ಈಗಳ ಈ ಯಮಣಿ ಯಾರ ನಾಗಪ್ಪನ ಮಗಳು ಇದ್ದಂಗೆ ಐತೆ, ಕಾಲೇಜಿಗೆ ಹೋಗೋದು ಬಿಟ್ಟು ಇಲ್ಲಿ ಕೂಕೊಂಡೈತೆ. ಅಯ್ಯೋ ಶಿವನೇ, ಈ ಹುಡುಗರು ನಿಂತವಾಗಿದ್ದಾವೆ. ಮಾತಾಡ್ಸೋಣ ಬೇಡವಾ? ಮಾತಾಡ್ಸೋದು ಏನು ಬೇಡ, ನೋಡಿರು ನೋಡ್ದ ನನಗೆ ಹೋಗೋಣ, ಹೋಗಿ ಅವ್ರ ಅಪ್ಪನ ಕುಟೆ ಹೇಳೋಕ್ಕಾಗುತ್ತೆ.
ಇವಣ್ಣಯ್ಯ ನಮ್ಮೂರಿಂದು ನನ್ನ ನೋಡ್ತು. ಈಗ ಹೋಗಿ ನಮ್ಮ ಅಪ್ಪಗೆ ಹೇಳಿರೋ ಹೇಳ್ತೆ, ನಾನು ಫಸ್ಟ್ ಬಸ್ ಬಂದರೆ ಬಸ್ಸಿಗೆ ಹೋಗ್ಬೇಕು.
ಮೂರುವರೆ ಬಸ್ ಹೊತ್ತಪ್ಪ ಅಲ್ಲೇನೆ. ಯಾಕೆ ಅಮ್ಮಣ್ಣ ಬರ್ಬೇಕಾಯ್ತು ಕಾಲೇಜ್ ಮುಗಿಸ್ಕೊಂಡು, ಇನ್ನೂ ಯಾಕೆ ಬಂದಿಲ್ಲ? ಇಷ್ಟೊತ್ತಾದ್ರೆ ಇಷ್ಟೊತ್ತಿಗೆ ಬರ್ಬೇಕಾಗಿತ್ತಲ್ಲ.
ಈ ಬಸ್ಗೆ ಯಾರನ್ನ ಬಂದಿರ್ತಾರೆ ಕೇಳ್ಬೇಕದಿಲ್ಲ, ಅಲ್ಲೆಲ್ಲ ಇತ್ತೇನ ಯಾಕೆ ಬಂದಿಲ್ಲ ಅಂತಂದೇಳಿ ಕೇಳ. ಬಸ್ ಬಂದೈತೆ ನೋಡಿ. ಎಲ್ಲಿಗೋಗಿದ್ರ ಅಂಗಣಯ್ಯ? ಹಿಂಗೆ ಬಂದೆ ನಮ್ಮನೆ ಕಡೆಗೆ ಅಪರೂಪಕ್ಕೆ ಬಂದೆಪ್ಪ.
ಸುಮ್ಮನೆ ಬಂದಮ್ಮ, ಹಿಂಗೇನೆ ನಿಮ್ಮನ್ನೇ ಮಾತಾಡ್ಸೋಣ ಅಂತ ಬಂದಮ್ಮ.
ಕೂಕೊಳ್ಳೋಣ, ಯಾಕೆ ಅಪರೂಪಕ್ಕೆ ಬಂದೆ? ಕುತ್ಕ, ಎಲ್ಲಿಗೋಗಿದ್ದೆ, ಏನು ಕತೆ, ಏನು ಸಮಾಚಾರ?
ಅಣ್ಣ ಹಂಗಂತಿದ್ದಂಗೆ ಕೆಳಗೆ ಕುಕ್ಕಂಡಲ್ಲ, ಮ್ಯಾಕ್ ಕುಕ್ಕಳಣ, ಕಟ್ಟೆ ಮ್ಯಾಕ್ ಕುಕ್ಕ, ನೆಲದ ಕುಕ್ಕ ಬೇಡ, ಊಟ ಧೂಳು ಇರುತ್ತೆ.
ಬಿಡಮತ್ತ, ಎಲ್ಲಿ ಕೂಕೊಂಡ್ರೇನಂತೆ?
ಏ ಇಲ್ಲ, ಎದ್ದಳು ಮ್ಯಾಕ್ ಕೂಕೊಳಪ್ಪ, ನಾವು ಮ್ಯಾಕ್ ಕೂಕೊಂಡಿದೀವಿ, ನೀನು ಕೆಳಗೆ ಕೂಕೊಂಬದು, ಒಬ್ರು ಕೆಳಗೆ ಒಬ್ರು ಮ್ಯಾಲೆ, ಮ್ಯಾಕ್ ಕೂಕ.
ನಾನು ಟೌನ್ಗೆ ಹೋಗಿದ್ದೆ ಕಣಮ್ಮ, ತಾಲೂಕು ಆಫೀಸ್ನಾಗ ಒಂಚೂರು ಕೆಲಸ ಇತ್ತು ಹೋಗಿದ್ದೆ. ಲೇಟ್ ಆಯ್ತು, ಈಗ ಮರುವರೆ ಬಸ್ ಬಂತು, ಅದಕ್ಕೆ ಬಂದೆ.
ನಮ್ಮ ಅಮ್ಮಣ್ಣ ಬರ್ಬೇಕಾಗಿತ್ತು, ಯಾಕೆ ಬರಲಿಲ್ಲ? ಇವತ್ತೇನು ಲೇಟ್ ಆಯ್ತು ನೋಡ್ದೆ ನೋಡ ಅಲ್ಲೇನ ನಾನು.
ಅದನ್ನೇ ಹೇಳೋಣಂತ ಬಂದಮ್ಮ. ನಾನು ತಾಲೂಕು ಆಫೀಸ್ನಾಗೆ ಇನ್ನೊಂದು ಸ್ವಲ್ಪ ಹೊತ್ತು ಬರೋದು ಲೇಟು ಅಂತಂದಂದರು. ಆ ಪಾರಿಕ್ನಾಕೆ ಅಂತ ಹೋದ್ನಮ್ಮ, ನಿಮ್ಮ ಹುಡುಗಿ ಅಲ್ಲಿ ಯಾವ್ದೋ ಹುಡುಗನ ಜೊತೆ ಕೂತ್ಕೊಂಡು ಮಾತಾಡ್ತಿತ್ತು ಕಣಮ್ಮ. ನೋಡಮ್ಮ, ಬಂದಾಗ ವಿಚಾರಿಸಮ್ಮ, ಸ್ಕೂಲ್ಗೆ ಹೋಗಲ್ಲ ಕಣಮ್ಮ, ಕಾಲೇಜ್ಗೆ ಸರಿಯಾಗಿ ನೋಡಮ್ಮ. ಅದಕ್ಕೆ ನಾನು ಕಂಡ್ರು ಕಾಣ್ದಾನಮ್ಮಂಗೆ ಬಂದೆ, ಬಂದು ನಿಮ್ಗೆ ಹೇಳೋಣ ಅಂತ ಬಂದೆ.
ಎದ್ದಾಳ್ ಮ್ಯಾಕೆ ನೀನೇನು ನಮ್ಮ ಹುಡುಗರ್ನೇನೋ ಅಂತ ಮಾಡ್ಕೊಂಡಿದೀಯ ಏನೋ? ಅಲ್ಲೆಲ್ಲ ನೋಡ್ದೆ ಅಂತಂದ್ರೆ ಇಲ್ದವೆಲ್ಲ ಬಂದು ಹೇಳ್ತೀಯ. ನಮ್ಮ ಹುಡುಗರು ಅಂಥವೆಲ್ಲ ಮಾಡವಲ್ಲ. ನೀನು ಹಿಂಗೆ ಬಂದು ಹೇಳೋದು, ನಾನು ಇಂತನ್ಗೆ ಕುಕ ಅಂತಂದು ಹೇಳ್ತೀನಿ, ಕಾಪಿ ಕಾಸ್ತೀನಿ ಅಂತ. ಮೊದ್ಲು ಎದ್ದು ನಡಿ ಹಸಿಕೆ. ಇಲ್ದವೆಲ್ಲ ನಾನು ನಮ್ಮ ಹುಡುಗರ ಮೇಲೆ ಹಿಂಗೆ ಹೇಳಕ್ಕೆ ಬಂದಿದೀಯ? ಮನೆ ತಕ್ಕೆ ಕರ್ತ್ಕೊಂಡ್ರು ಸಿರಿ ಇಂಥವೇ ನೀನು ಹೇಳೋದು.
ಹಿಂಗೆ ಕಣಮ್ಮ, ಒಳ್ಳೇದು ಹೇಳಕ್ಕೆ ಹೋದ್ರ ಕಾಲಲ್ಲ, ನಾವು ಬೈಸ್ಕೋಬೇಕು. ಅದಕ್ಕೆ ಹೆಂಗನ ಮಾಡ್ಕೊಂಬಿಡೋಣ ಅಂತ ಸುಮ್ಮನೆ ಇದ್ದಿದ್ರೆ ಯಾವುದು ಬರ್ತಿದ್ದಿಲ್ಲ. ನಾನು ನೋಡು ಇನ್ನೂ ಬಸ್ ಇಳ್ದಾನೆ ಬಂದೆ. ಮಕ್ಕಳು ನಮಗೂ ಮಕ್ಕಳಲ್ವೇ, ಹಿಂಗೆ ಅಧ್ವಾನಾದರೆ ಏನು ಬರ್ತೈತಿ ಅಂತಂದೇಳಿ. ಹ್ಞೂ ಬಿಡಮ್ಮ, ಹೋಗ್ಲಿ, ಹೆಂಗನ ಮಾಡ್ಕೊಂಬ್ರಿ.
ಅವಣ್ಣನ ಯಾಕೆ ಬೈದು ಕಳಿಸ್ತೀಯ? ಅವಣ್ಣ ನೋಡೈತೆ, ಅದಕ್ಕೆ ಬಂದು ಹೇಳಕ್ ಬಂದೈತಿ. ಈಗ ನೋಡಿ, ಮನೆ ತಕ್ಕ ಬಂದು ಗೌರವವಾಗಿ ಹೇಳಕ್ ಬಂದ್ರೆ ನೀನು ಹಿಂಗಾಡ್ತೀಯ. ಆ ಮಕ್ಕಳಿಗೆ ಬುದ್ಧಿ ಕಲಿಸ್ಕೊಂಬ ಅವರು ಅಂತಾರಲ್ಲ, ಒಳ್ಳೆ ಜನ ಒಳ್ಳೆ ಜನ ಆಗೋ ಹೊತ್ತಿಗೆ ಮನೆ ತಕ್ಕ ಬಂದು ಹೇಳ್ತಾರೆ. ಇನ್ಯಾರನಾದ್ರೆ ಏ ಕೆಟ್ಟೋದ್ರು ಹೋಗ್ಲೇಳು, ಏನಾನ ಮಾಡ್ಕೊಂಬ್ಲೇಳು ಅಂತಂದೇಳಿ ಸುಮ್ಮನಾಗ್ತಾರೆ. ಅವ್ರನ್ನೇ ಬೈದು ಕಳ್ಸೋದು ನೀನು.
ನೀನು ಅವನಿಗೆ ಸರಿಯಾಗಿ ಹೇಳು, ನೀನು ನೀನು ಹಿಂಗೆ ಮಾತಾಡು. ಹೋಗು, ಹೋಗಿ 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 ನೋಡ್ಕೊಂಬರಕ್ಕೆ ಹೋಗಿ, ಗೊತ್ತಾಗುತ್ತೆ. ಟೈಮ್ ಏಟಾತ್ ನೋಡಲ್ಲ.
ಅಲ್ಲೇ ಐದು ಗಂಟೆ ಆಗಿರ್ಬೇಕು ಹೇಳು. ಏ, ಐದು ಕಾಲ್ಗೆ ಬಸ್ ಬರೋ ಹೊತ್ತಾಗೈತಿ. ಇನ್ನೇನು ಇಟ್ಟೊತ್ತಿಗೆ ಬರ್ಬೇಕಾಗಿತ್ತು, ಯಾಕೆ ಬಸ್ಸು ಬರಲಿಲ್ಲ ಏನಿಲ್ಲ. ಈಗ ಯಾಕೆ ಬರಲಿಲ್ಲ ನೋಡು. ಅವಣ್ಣೆ ಕುಟೆ ರೇಗಾಡ್ದೆ, ಈಗ ನೋಡಿ ಇನ್ನೂ ಬಂದಿಲ್ಲ. ಹೋಗು.
ಆಗಳ ಬಂದ್ಲು ರೇಖಮ್ಮ, ಈಗ ಬಂದ್ಲೇನ ಬಸ್? ಈಗ ಬಂದಿರ್ಬೇಕು, ಆಗ ಬಂದ್ಲು. ಯಾಕಮ್ಮ ಹಿಂಗೆ ಹೊರಗೆ ಬಂದು ನಿಂತ್ಕೊಂಡಿದ್ದೀರಾ? ನಾ ಬಸ್ ಬಂದೆ ಅಂತ ನೋಡಕ್ಕೆ ಬಂದೆ ಅಣ್ಣ. ಏ ನಿಮ್ಮಪ್ಪ ಯಾ ಮೂರುವರೆ ಬಸ್ಸಿಗೆ ಬರ್ಬೇಕಾಯ್ತು, ಅಮ್ಮಣಿ ಯಾಕೆ ಬರಲಿಲ್ಲ? ಐದು ಗಂಟೆ ಐದು ಕಾಲಾತು, ಇಷ್ಟೊತ್ತಿಗೆ ಬರ್ಬೇಕಾಯ್ತು, ಯಾಕೆ ಬರಲಿಲ್ಲ ಅಂತಂದಂತು. ಅದಕ್ಕೆ ನೋಡ್ತಾ ನಿಂತ್ಕೊಂಡು ಬಸ್ ಬರೋ ಟೈಮ್ ಆಗೈತೆ ಅಂತಂದೇಳಿ ಈಗ ನೀನು ಬಂದೆ.
ಹೋಗು ಒಳಕ್ಕೆ ಹೋಗಿ ಕೈಕಾಲು ಮುಖ ತಕೊಂಡು ಉಣ್ಣಾಗ ಹೋಗಿ. ಎದ್ದಾಗ ಉಂಡೋಗಿದ್ದು ಈಗ ಬಂದಿದೀಯ.
ನೋಡಗಳ ಬಂದ್ಲು. ಆಗ ನೀನು ಬಂದಿಲ್ಲ ಬಂದಿಲ್ಲ ಅಂತಂದು ಅಂತಿದ್ದೆ ರಂಗಣ್ಣನ ಮಾತು ಕಟ್ಕೊಂಡು. ಆಗ ಬಂದ್ಲು.
ಹೇಳಿರೇನಾತು ಸುಮ್ಕಿರು ಒಂದ್ರ ಒಟ್ಟತ್ತು. ಇನ್ನ ಈಗ ಬಂದೈತೆ ಉಂಬ್ಲಿ. ಕೇಳ ನಾವು ಅಣ್ಣಯ್ಯ ಹೇಳಿದ ಮಾತ. ನೀನು ಹಂಗೆ ಆಡಬೇಡ, ಸುಮ್ಮನಿರು.
ಕೇಳ್ಬೇಡ ಏನು ಬೇಡ, ಸುಮ್ಮನಿರು ನೀನು. ತಿರ್ಗಿ ಅಯ್ಯಪ್ಪನ ಮಾತು ಕಟ್ಕೊಂಡು ನೀನು ಮಾತಾಡೋಕೋಬೇಡ. ತರಲೆ ನನ್ನ ಮಕ್ಕಳು ಬಂದು ಸುಮ್ಮನೆ ಇಲ್ಲದೆಲ್ಲ ಹೇಳ್ತಾರೆ.
ಯಾಕ್ರ ಜನ ನಾಗಮ್ಮ ಹಿಂಗೆ ಅಳ್ತಾ ಕುಂತೈತೆ? ಈ ಪಟಿನ ಅಳ್ತೈತೆ?
ಅವಳು ತಿಂದು ಹೆಚ್ಚಾಗಿ ಅಳ್ತಾ ಕೂಕೊಂಡಿದ್ದಾಳೆ. ಅವಳಿಗೆ ಮಾಡಕ್ಕೆ ಕೆಲ್ಸ ಇಲ್ಲ. ಅವಳಿಗೆ ಹೇಳ್ದರ್ ಮತ್ತೆ ಎಂತ ಕೇಳ್ತಾಳೆ ಅವಳು? ಅವಳದೇ ಅವಳ್ದು ಅವಳದೇ ನಡಿಬೇಕು ಇಲ್ಲಿ ಮನೆಯಾಗೆಲ್ಲ. ಯಾರನ್ನ ಹೇಳ್ದಂಗೆ ಕೇಳ್ತಾಳೆ ಅವಳಿಗೆ ಯಾರೇ ಹಿರಿಯರಿಲ್ಲದ ಮನೆ ಗುರು ಇಲ್ಲದ ಮಠ ಅಂತ. ಈಗ ಅಳ್ತಾ ಕೂಕುಷನವಳು ಅಳ್ಳಿ.
ಬಿಡಿ ಅಮ್ಮಣಿ, ಅಳ್ಬೇಡ. ಯಾಕೆ ತಕೊಂತಿದೀಯ? ಅಳ್ಬೇಡ, ಸುಮ್ಮನಿರು ಸುಮ್ಮನಿರು. ಯಾಕೆ ಅಳ್ತೀಯ?
ಉಗುಳ್ರಿ ಅವಳನ್ನ ಕ್ಯಾಕರ್ಸಿ ಮಕ್ಕೆ. ಪಾಪ ಅವಣ್ಣಯ್ಯ ಬಂದು ಹೇಳಿದ ಮಾತು ಕೇಳ್ತಾಳೆ ಅವಳು. ಈಗ ಅಳ್ತಾ ಕೂಕೊಂಡದಳೆ ಅಳ್ಳಿ. ಇವಾಗ ದೊಣ್ಗಿಣೆ ತಕೊಂಡು ಒದ್ಯಲ್ಲ ಅಂತ.
ಬಿಡು ಅಣ್ಣ, ನೀನು ಅವಕ್ಕ ಯಾಕೆ ಬೈತಿದ್ದೀ? ಈಗಲೇ ಹೇಳ್ತೈತೆ ಮರದ ಮೇಲೆ ಬಿದ್ದನ್ನ ಮಟ್ಟೆ ತಗೊಂಡೋಗಿ ಅಂತಂದೇಳಿ. ನೀವು ಫಸ್ಟ್ಗೆ ಪಾಪ ಅವನೇ ಬಂದು ಹೇಳ್ದಾಗ ಬುದ್ಧಿ ಕಲಿಸ್ಬೇಕು ಬೇಡ? ಸರಿ ಮೇದಿದ್ರೆ ಗೊತ್ತಾಗೋದು ಎಲ್ಲ ಕಾಲೇಜು ಬೇಡ ಸ್ಕೂಲು ಬೇಡ ಅಂತಂದೇಳಿ. ಈಗ ನೋಡು, ಈಗ ಅಳ್ತಾ ಕುತ್ಕೊಂಡಿರೋದ. ಕಸ ಹೊಡೆದು ಮುಸುತಲೆ ಕಿಕ್ಕಿ ಹೊಲ್ದಾಗ ಬದುಕು ಮಾಡಕ್ಕೆ ಕಿಕ್ಕಿದ್ರೆ ಹೇಳ್ದಂಗೆ ಕೇಳಾರ ಅವ್ರಿಗೆ. ಈಗ ಹಿಂಗೆ ಸುಖವಾಗಿ ಮಕ್ಕಳು ಚೆನ್ನಾಗಿರ್ಲಿ ಅಂತ ಸಾಕ್ತಿರಲ್ಲ, ಇಂಥ ಕೆಲಸ ಮಾಡ್ತವೆ. ಅಯ್ಯೋ ಹೋಗ್ಲಿ, ಮಣ್ಣೋರಕ್ಕೆ ಹೋಗ್ಲಿ, ಗೊತ್ತಾಗುತ್ತೆ.
ನೋಡಮ್ಮ ನಾಗಮ್ಮ, ಈಗ ಗೊತ್ತತೇನಮ್ಮ? ನಾವು ಬಂದು ಹೇಳ್ದಾಗ ನನ್ನೇ ಎದ್ದಳ ಮ್ಯಾಕ ಹಸೆಕ್ ಹೋಗು, ಆ, ನಮ್ಮ ಮಕ್ಕಳು ಅಂಥವಲ್ಲ ಇಂಥವಲ್ಲ ಅಂತಂದಂದೆ. ಈಗ ನೋಡಮ್ಮ, ಈಗ ನೋಡು, ಈಗ ಆಗಿದ್ದೆ. ಈಗ ಸುಮ್ಕೆ ಈಗ ಅಳ್ತಾ ಕುಂತಿದೀಯ. ಈಗ ಅಳ್ತಾ ಕುತ್ಕೊಂಡ್ರೆ ಏನು ಬಂತು?
ಈಗ ಹಿಂಗೆ ಎಲ್ಲಾರು ಬಂದು ಮನೆ ಬಾಗ್ಲಿಗೆ ಚೀತು ಕ್ಯಾಕುರ್ಸಿ ಮಕ್ಕು ಕೂತ್ರೆ ಅರಸಾಗ್ತೈತಿ. ನಾವ್ ಹೇಳ್ದರ್ ಮತ್ತೆ ಎಲ್ಲಿ ಕೇಳ್ತಾಳೆ?
ಸುಮ್ಕಿರಪ್ಪ ಸಾಕು. ನೀನು ನೀನೇನು ಅವನೇ ಬಂದು ಹೇಳ್ದಾಗ ಅವಳಂತ ಅಂತಂದ್ಲಲ್ಲ, ನೀನಾದ್ರೂ ಹೋಗಿ ನೋಡ್ಕೊಂಡು ಇದು ಮಾಡ್ಬೇಕು ಅಂತ ಅವಳು ಹೇಳಿದ ಮಾತಿಗೆ ನೀನು ಸುಮ್ಮನಾಗಿದೆ. ಈಗ ಅವಳ ಮೇಲೆ ರೇಗಾಡ್ತೀಯ. ಅಯ್ಯ, ನೀವೇ ನಿಂತರಾಗಿದ್ದೀರಾ. ಒಬ್ರು ಹೇಳಿದ ಮಾತಾ ಒಂದ್ ಸ್ವಲ್ಪ ನೋಡ್ಬೇಕು, ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡು ಅಂತಾನ. ಹೋಗಿ ನೋಡ್ಕೊಂಬಂದು ಏನಾನ ಮಾಡ್ಬೇಕು ತಾನೆ. ಈಗ ತಕೊಂಡ್ರೆ ಏನ್ ಬರಂಗೈತೆ? ಹೋಗು, ಕೆಟ್ಟ ಮೇಲೆ ಬುದ್ಧಿ ಬರೋದು ನಿಮ್ಗೆ.
ನೋಡಿದ್ರಲ್ಲ ವೀಕ್ಷಕರೇ, ಬರೇ ನಾವು ಎಲ್ಲನೂ ದುಡ್ದು ಮಕ್ಕಳು ಚೆನ್ನಾಗಿರಲಿ ಅಂತ ಬರೀ ಓದಕ್ಕೆ ಕಳ್ಸೋದೊಂದೇ ಅಷ್ಟೇ ಕೆಲಸ ಅಲ್ಲ ನಮ್ಮದು. ಆ ಮಕ್ಕಳು ಏನು ಮಾಡ್ತವೆ, ಓದ್ತವೆ, ಬಿಡ್ತವೆ, ಸ ಟೈಮಿಗೆ ಸರಿಯಾಗಿ ಕಾಲೇಜ್ಗೆ ಹೋಗ್ತವೆ ಇಲ್ವೇ, ಎಲ್ಲೆಲ್ಲಿಗೆ ಹೋಗ್ತವೆ ಅಂತ ಒಂದು ಸ್ವಲ್ಪ ಜವಾಬ್ದಾರಿಯಿಂದ ನೋಡ್ಬೇಕು. ಆಗಾಗ ಮಕ್ಕಳನ್ನ ಕಾಲೇಜ್ ಹತ್ರ ಹೋಗಿ ನೋಡ್ಕೊಂಬರ್ಬೇಕು ಮತ್ತು ಶಾಲೆ ಕಾಲೇಜ್ಗಳಿಗೆ ವಿಸಿಟ್ ಮಾಡಬೇಕು. ಆವಾಗ ಮೇಷ್ಟ್ರುಗಳು ಟೀಚರ್ಗಳನ್ನ ಮಾತಾಡಿಸ್ತಾ ಇದ್ದರೆ ನಮ್ಮ ಮಕ್ಳ ಬಗ್ಗೆ ಹೇಳ್ತಾರೆ ಅವರು, ಹೆಂಗೆ ಏನು ಮಾಡ್ತೇವೆ ಅಂತಂದೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.